ನಮಸ್ಕಾರ ಸ್ನೇಹಿತರೆ, ಡಬ್ಲ್ಯೂ ಪಿ ಎಲ್ ಐ ಆವೃತ್ತಿ ನಾಲ್ಕು ಎರಡು ಸಾವಿರದ ಇಪ್ಪತ್ತಾರು ನಿನ್ನೆ ಒಂಬತ್ತನೇ ಜಾನ್ವರಿಯಿಂದ ಸ್ಟಾರ್ಟ್ ಆಗಿದೆ. ಮೊದಲ ಪಂದ್ಯದಲ್ಲೇ ನಮಗೆ ಅಸಲಿ ಮನೋರಂಜನೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳಬೇಕು. ಡಿ ವೈ ಪಾಟೀಲ್ ಸ್ಟೇಡಿಯಮಲ್ಲಿ ನಡೆದಂಥ ಫಾರ್ಮರ್ ಚಾಂಪಿಯನ್ಸ್ ಆಗಿರುವಂಥ ಮುಂಬೈ ಹಾಗೂ ರಾಯಲ್ ಚಾಲೆಂಜರ್ಸ್ ನಡುವೆ ಮೊದಲನೇ ಪಂದ್ಯ ಇತ್ತು. ಇದ್ರ ಬಗ್ಗೆ ನಾವು ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಮಾಡ್ತಾಯಿದ್ವಿ.
Thank you Prakash ಅವರೇ. ಏನು ಮ್ಯಾಚ್ ಅಂತ ಹೇಳಬೇಕು, ಪದಗಳೇ ಸಿಗ್ತಿಲ್ಲ. ಮೊದಲನೇ ಮ್ಯಾಚೇ ಹೀಗೆ. ಅದು ಎರಡು ಘಟಾನುಘಟಿಗಳ ಟೀಮಿನ ಟೀಮುಗಳ ಮಧ್ಯೆ ನಡೆದಂಥ ಮ್ಯಾಚು. ಮುಂಬೈ ಇಂಡಿಯನ್ಸ್ ಎರಡು ಸಲ ಚಾಂಪಿಯನ್, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಒಂದು ಸಲ ಚಾಂಪಿಯನ್. ಸೊ ನಾವು ಮ್ಯಾಚಿನ ಮುಂಚೆ ಅನ್ಕೊಂಡಿದ್ದೀವಿ, ಸೊ ಯಾರು ಟಾಸ್ ಗೆಲ್ತಾರೆ ಅವರು ಖಂಡಿತ ಬಾಲಿಂಗ್ ತೊಗೊಂಡ್ರೆ ತುಂಬ ಉತ್ತಮ ಅಂತ. ಯಾಕಂದರೆ ಯಾವುದೇ ಸೀಸನಿನ ಮೊದಲನೇ ಮ್ಯಾಚ್ಗಳು ನಾವು ಗ್ರೌಂಡನ್ನು ಅಸೆಸ್ ಮಾಡೋಕ್ಕಾಗಲ್ಲ. ಸೊ ನಮ್ಮ ಅದೃಷ್ಟಕ್ಕೆ ನಾವು ಮ ಸ್ಮೃತಿ ಮಂಧಾನ, ನಮ್ಮ ಆರ್ ಸಿ ಬಿ ಕ್ಯಾಪ್ಟನ್ ಅವರು ಮೊದಲನೇ ಮ್ಯಾಚಿನಲ್ಲಿ ಟಾಸ್ ಗೆದ್ದು ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೋತಾರೆ. ಸೊ ಫೀಲ್ಡಿಂಗ್ನ ಆಯ್ಕೆ ಮಾಡ್ಕೊಂಡು ಪ್ಲೇಯಿಂಗ್ ಲೆವೆನ್ನ ನಾವು ನೋಡ್ತಾ ಇರ್ಬೇಕಾದ್ರೆ ನಮಗೆ ಎಲ್ಲರಿಗೂ ತಿಳಿದ ಹಾಗೆ ಅಂತ ಒಂದು ದೊಡ್ಡ ಆಘಾತ ಮುಂಚೆನೇ ಗೊತ್ತಿರುತ್ತೆ, ಎಲಿಸ್ ಪೆರಿ ಎಲಿಸ್ ಪೆರಿ ಎಲಿಸ್ ಪೆರಿ ಯಾರು ರಿಪ್ಲೇಸ್ ಮಾಡೋಕ್ಕಾಗಿತ್ತ ಅಂತ. ಬಟ್ ಆ ಎಲಿಸ್ ಪೆರಿನ ಮರ್ಸೋ ಥರ ಆದಂಥ ಈ ಮ್ಯಾಚಿನ ಅನುಭವನ ನಾವು ಸ್ಟಾರ್ಟ್ ಮಾಡ್ತಾ ನಿಮಗೆ ಒಂದೊಂದೇ ಏನಾಯಿತು ಅಂತ twenty overs, first innings, second innings ಹೇಳ್ತೀವಿ.
ಟಾಸ್ ಗೆದ್ದಂಥ ಸ್ಮೃತಿ ಮಂಧಾನ ಅವರು ಬೌಲಿಂಗ್ ಆಯ್ಕೆ ಮಾಡ್ಕೊಂಡಿರ್ತಾರೆ. ಇದರಲ್ಲಿ ನೋ ಬ್ರೇನರ್, ಎಲ್ಲರಿಗೂ ತಿಳಿದಿರುವಂಥದ್ದೇ. ನವಿ ಮುಂಬೈ ಡಿ ವೈ ಪಾಟೀಲ್ ಸ್ಟೇಡಿಯಮಲ್ಲಿ ಚೇಸಿಂಗ್ಗೆ ಮೋಸ್ಟ್ ಪ್ರಾಬಬ್ಲಿ ಎಲ್ಲರೂ ಚೂಸ್ ಮಾಡ್ತಾರೆ. ಸೊ ಚೇಸಿಂಗ್ ಆಯ್ಕೆ ಮಾಡಿದಂಥ ಮೊದಲ ಐದನೇ ಐದು ಓವರಲ್ಲೇ ಆರ್ ಸಿ ಬಿಗೆ ಒಳ್ಳೆ ಆರಂಭನೇ ಸಿಗುತ್ತೆ. ಹೇಳಬೇಕು ಅಂತಂದರೆ ಲಾರೆನ್ ಬೆಲ್, ನಡಿನ್ ಡಿ ಕ್ಲರ್ಕ್, ಲಿನ್ಸಿ ಸ್ಮಿತ್ ಅವರೆಲ್ಲ ಸೇರಿ ಒಟ್ಟು ಪ್ರಮುಖ ಮೂರು ವಿಕೆಟ್ಗಳನ್ನು ಪಡಿತಾರೆ. ಆ ಪ್ರಮುಖ ವಿಕೆಟ್ಗಳಾದಂಥ ನ್ಯಾಟ್ ಸಿವರ್ ಬ್ರಂಟ್ ಆಗಲಿ, ಅಮಿಲಿಯಾ ಕೇರ್ ಆಗಲಿ, ಹರ್ಮನ್ ಪ್ರೀತ್ ಕೌರ್ ಆಗಲಿ, ಯಾರೂ ಒಂದು ಜಾಸ್ತಿ ಹೆಚ್ಚು ಸ್ಕೋರನ್ನು ಮಾಡೋಕ್ಕಾಗಲ್ಲ. ಅಲ್ಲಿ ನೋಡಿದ್ರೆ ಒಂದು ಹದಿನೈದು ಹದಿನೈದು ಇಪ್ಪತ್ತು ರನ್ ಅಷ್ಟೇ. ಕಮಲಿನಿ ಅವರು ಸ್ವಲ್ಪ ಒಂದು ಮೂವತ್ತು ರನ್ ಹತ್ತತ್ರ ಹೊಡೆದಿರ್ತಾರೆ. ಅರ್ಲಿ ವಿಕೆಟನ್ನು ಲಾಸ್ ಮಾಡಿದಾಗ ನೆಕ್ಸ್ಟ್ ಬಂದಂಥ ಆಟಗಾರ್ತಿಯರಾದಂಥ ಕ ನಿಕೋಲಾ ಕೇರಿ ಹಾಗೂ ಸಾಜನ್ ಸಜೀವ್.
ಪ್ರಕಾಶ್ ಪ್ರಕಾಶ್ ಅವ್ರು, ನೀವು ತುಂಬ ಮುಖ್ಯವಾದ ಪಾಯಿಂಟ್ನೇ ಮಿಸ್ ಮಾಡ್ತಾ ಇದ್ದೀರಾ. ಸೊ ಅವರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದರು ಅಮಿಲಿ ಕೇರ್ ಮತ್ತು ಕಮಲಿನಿ ಅವರು. ಬಟ್ ಅಲ್ಲಿ ಯಾರೇ ಅತ್ಯುತ್ತಮ ಬ್ಯಾಟ್ಮನ್ಸ್ ಬಂದರು, ನಮ್ಮ ಆರ್ ಸಿ ಬಿಯ ಹೊಸ ಹುಡುಗಿ, ಆರು ಅಡಿ ಎತ್ತರದ ಹುಡುಗಿ, ಆ, ಎಲ್ಲ ಹುಡು- ಯುವಕರ ಮನಸ್ಸು ಗೆದ್ದಂತಹ ಲಾರೆನ್ ಬೆಲ್ ಅವರ ಬಾಲಿಂಗ್ ಬಗ್ಗೆ ಮಾತಾಡ್ತೀರಾ ಚೂರು?
ಹಾಂ, ಮಾತಾಡೋಣ. ನೋಡಿ, ಅವರು ನಾಲ್ಕು ಓವರ್ ಬೌಲಿಂಗ್ ಮಾಡಿರೋಂಥ ಲಾರೆನ್ ಬೆಲ್ ಅವರು ಫ ಮೊದಲನೇ ಮೂರು ಓವರಲ್ಲೇ ಹೆಚ್ಚು ಕಮ್ಮಿ ಹದಿಮೂರು ಹದಿನಾಲ್ಕು ಡಾಟ್ ಡೆಲಿವರಿಯನ್ನು ಡೆಲಿವರ್ ಮಾಡಿರ್ತಾರೆ.
ಮೊದಲನೇ ಓವರ್ ಮೇಡನ್.
ಹ್ಞೂ
I P L ಅಲ್ಲೇ ಮೊದಲನೇ ಓವರ್ ಮೇಡನ್ ಮಾಡೋದಂದ್ರೆ, ಯಾಕಂದ್ರೆ ಪವರ್ ಪ್ಲೇ ಕೇವಲ ಇಬ್ಬರು ಜನ ಮಾತ್ರ ಹೊರಗಡೆ ಇರ್ತಾರೆ. ಬಟ್ ಅದರ ಎಲ್ಲ ಮಿಕ್ಕ ಜನ ತರ್ಟಿ ಯಾರ್ಡ್ ಸರ್ಕಲ್ ಒಳಗಡೆ ಇದ್ರೂ ಆರು ಬಾಲ್ಗಳನ್ನು ಮೇಡನ್ ಮಾಡಿದ್ದು. ಅದು ಯಾರಿಗೆ? ಅಮೆಲಿಯಾ ಕೆರ್, ಅತ್ಯುತ್ತಮ international allrounder from New Zealand.
ಹ್ಞೂ
ಸೊ ಪ್ರತಿಯೊಂದು ಅವರ ಹೈಟು, ಅವ್ರ ಸ್ವಿಂಗ್ ಬಾಲಿಂಗು ಹೆಂಗೆ ವರ್ಕ್ ಆಯ್ತಂದ್ರೆ, ಯಾವುದೇ ಕಾರಣಕ್ಕೂ ಅವರಿಗೆ not even dot. So completely missed. ಅವ್ರ ಬ್ಯಾಟಿಗೂ ಟಚ್ ಮಾಡೋಕ್ಕಾಗಲಿಲ್ಲ ಬಾಲು. ಸೊ ಇದೊಂದು ಒಳ್ಳೆ ಸೈನ್ ಅಂತ ಹೇಳ್ಬೋದು ಆರ್ ಸಿ ಬಿ ಬಾಲಿಂಗ್ ಲೈನಪ್ಪಿಗೆ.
ಹ್ಞೂ ಈಗ ನೋಡಿ, ಪ್ಲೇಯಿಂಗ್ ಲೆವೆನ್ ನೋಡಿದ್ರೆ ಇಲ್ಲಿ ಹೆಚ್ಚು ಕಮ್ಮಿ ಏಳೆಂಟು ಜನ ಬೌಲಿಂಗ್ ಮಾಡೋಂಥ ಕೆಪಬಿಲಿಟಿಯನ್ನು ಹೊಂದಿರ್ತಾರೆ ಆರ್ ಸಿ ಬಿಲಿ. ಈ ಲಾರನ್ ಬೆಲ್ಲು, ಲಿನ್ಸಿ ಸ್ಮಿತ್ತು, ಶ್ರೇಯಾಂಕಾ ಪಾಟೀಲ್, ಆಮೇಲೆ ನಡಿನ್ ಡಿ ಕ್ಲರ್ಕ್ ಆಲ್ರೌಂಡರ್, ಅರುಂಧತಿ ರೆಡ್ಡಿ, ಆಮೇಲೆ ಪ್ರೇಮ ರಾವತ್ ಅವರಿದ್ದಾರೆ. ಅವ್ರಿಗೆ ಇವತ್ತು ಅವಕಾಶನೇ ಸಿಕ್ಕಿಲ್ಲ ಹೇಳಬೇಕು ಅಂತಾರೆ ಬೌಲಿಂಗ್ ಮಾಡೋಕ್ಕೆ. ಆದರೂ ಒಟ್ಟು ಹೆಚ್ಚು ಕಮ್ಮಿ ನೋಡಿ, ಅಲ್ಲಿ ಮೇನ್ ಕ್ಯಾಪ್ಟನ್ ಆದ ಸ್ಮೃತಿ ಮಂಧಾನ ಹಾಗೂ ರಿಚಾ ಘೋಷ್ ಅವ್ರು ಬಿಟ್ಟರೆ ಮಿಕ್ಕವರೆಲ್ಲ ಬೌಲಿಂಗ್ ಮಾಡ್ತಾರೆ ಅಂತಲೇ ಹೇಳಬೇಕು.
ನಿಜ ನಿಜ ಖಂಡಿತ. ಇವತ್ತು ನಮಗೆ ಬಾಲಿಂಗ್ ಆಪ್ಷನ್ ಅನ್ನು ರೊಟೇಟ್ ಮಾಡೋಕ್ಕೆ ಯಾವ ರೀತಿಯಲ್ಲೂ ಸಮಸ್ಯೆ ಇರಲಿಲ್ಲ.
ಹ್ಞೂ
ಸೊ
ಬೌಲಿಂಗ್ ಆಪ್ಷನ್ ಒಂದು ಕಡೆ ಆದರೆ, ಬಟ್ ಈಗ ನೋಡಿ, ಮೊದಲನೇ ಇನ್ನಿಂಗ್ಸ್ ಸ್ವಲ್ಪ ನೋಟ ನೋಡೋದ್ರೆ, ಮೊದಲನೇ ಇನ್ನಿಂಗ್ಸ್ ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತಂದರೆ ನೋಡಿ, ನಾವು ಇನ್ನಿಂಗ್ಸ್ ಆರಂಭ ಆದಾಗ ಆರಂಭಿಕ ಆಟಗಾರರು ಎಮ್ ಐ ಕಡೆಯಿಂದ ಕೊಲ್ಯಾಪ್ಸ್ ಆದಾಗ ನಾವು ಅಂದ್ಕೊಂಡು ಹೆಚ್ಚು ಕಮ್ಮಿ ಒಂದು total one twenty one thirty score ಮಾಡ್ಬೋದು ಅಂತ. ಬಟ್ ಆದರೆ ನೋಡಿ, ಸ್ಟಾರ್ಟಿಂಗ್ ಒಂದು ಐದರಿಂದ ಎಂಟು ಓವರ್ವರೆಗೆ ಒಳ್ಳೆ ಬೌಲಿಂಗೇ ಮಾಡಿದ್ರು ಆರ್ ಸಿ ಬಿ ಅವರು.
ನಿಜ,
ಸೊ ನಂತರ ನೋಡಿ, ನಂತರ ಬಂದಂಥ ಒಂದು ಎರಡು ಮೂರು ಏನಂತಾರೆ ಡ್ರಾಪ್ ಕ್ಯಾಚಸ್ ಅಂತ ಹೇಳ್ಬೋದು, ಅಥವಾ ನಾರ್ಮಲಿ ಒಂದು ಪ್ರೇ ಫ್ರೇಸ್ ಇದೆ, ಇಂಗ್ಲೀಷ್ ಫ್ರೇಸ್, ಏನಂತಾರೆ ಅದು?
ಕ್ಯಾಚಸ್ ವಿನ್ಸ್ ಮ್ಯಾಚಸ್.
ಹ್ಞೂ ನೋಡಿ, ಕ್ಯಾಚಸ್ ವಿನ್ ಮ್ಯಾಚಸ್.
ಖಂಡಿತ
If ನೋಡಿ, ನಾವು ಎರಡು ಕ್ಯಾಚನ್ನು ಡ್ರಾಪ್ ಮಾಡಿರ್ತೇವೆ, ಅದು ಕೀ. ಅದು ಸಹಜನ ಅವರು ನಾ ನಾಲ್ಕೈದು ರನ್ ಇದ್ದಾಗಲೇ ಎರಡು ಕ್ಯಾಚನ್ನು ಕೊಡ್ತಾರೆ. ಒಂದು ಶ್ರೇಯಾಂಕಾ ಪಾಟೀಲ್ ಅವ್ರ ಬೌಲಿಂಗಲ್ಲಿ ದಯಾಲನ್ ಹೇಮಲತಾ ಅವ್ರು ಡ್ರಾಪ್ ಮಾಡಿದ್ರೆ ನೆಕ್ಸ್ಟ್
ನಿಜ ನಿಜ. ಇಲ್ಲಿ ಮುಖ್ಯವಾದ ನೋಟ್ ಮಾಡ್ಬೇಕಂದ್ರೆ, when it comes to fielding for R C B, ತುಂಬ ಅಂದರೆ ತುಂಬ ವೀಕ್ ಆಗಿತ್ತು ಇವತ್ತು ಕ್ಯಾಚ್ ಹಿಡಿದ್ರಲ್ಲಿ.
ಹ್ಞೂ ಸ್ವಲ್ಪ ಕ್ಯಾಶುವಲ್ ಆಗಿ
ಯಾಕಂದರೆ ಕ್ಯಾಚ್ಗಳು ತುಂಬ ಏನು ಡಿಫಿಕಲ್ಟ್ ಆಗಿದ್ದಿಲ್ಲ ಅವರು. ಇವು ನಿಕೋಲಸ್ ಕೇರಿ ಕ್ಯಾಚು ಮತ್ತು ಸ ಇನ್ನೊಬ್ರು ಯಾರು, ಸಾಜನ ಅವ್ರದ್ದು, ಹಾಂ, ಕೈಯಲ್ಲೇ ಬಂದಿರೋಂಥ ಕ್ಯಾಚ್ಗಳು, ಸಿಂಪಲ್ ಕ್ಯಾಚಸ್.
ಸಾಯ್ ಸಾಯಲ್ ಸಾಯ್ಲಿ ಸಟ್ಕೇರೆ ಅವರು ಕ್ಯಾಚ್ ಹಿಡಿದಂಥದ್ದು ಸಿಮ್ ಅದೇ ಈಗ ನೋಡಿ, ಇವತ್ತು
ಇವು ಈ ಥರ ಸಿಂಪಲ್ ಕ್ಯಾಚಸ್ಗಳನ್ನು ಯಾವುದೇ ಕಾರಣಕ್ಕೂ ತಪ್ಪು ಮಾಡಲೇಬಾರ್ದು. ಯಾಕಂದರೆ ಇದು ಐವತ್ತು ಹ್ಞೂ ಇದು ಐವತ್ತು ಓವರ್ ಮ್ಯಾಚ್ ಅಲ್ಲ, ಟೆಸ್ಟ್ ಮ್ಯಾಚ್ ಅಲ್ಲ, ಟಿ ಟ್ವೆಂಟಿ.
ಮಿಸ್ ಮಾಡಬಾರ್ದು ಅಂತ ನಾನು ಅಂದ್ಕೋತೀನಿ. ಯಾಕೆಂದರೆ
ಪ್ರತಿ ಎರಡು ಪಾಯಿಂಟ್ಗಳು ತುಂಬ ಮುಖ್ಯ ಆಗುತ್ತೆ ಇಲ್ಲಿ ಆ ಕ್ಯಾಚ್ಗಳಿಂದ.
ಹ್ಞೂ ಅದೇ ಬಾಲ್ ಬೈ ಬಾಲ್ ನೋಡಿದ್ರೆ ನೀವು ಆ ಕ್ಯಾಚ್ ಎರಡು ಇಟ್ಕೊಂಡಿದ್ರೆ ಹೆಚ್ಚು ಕಮ್ಮಿ ನಾವು ಒಂದು ಇನ್ನೊಂದು ಮೂವತ್ತು ನಲ್ವತ್ತು ರನ್ ಅಂತೂ ತಡೆ ಹಾಕ್ಬೋದಾಗಿತ್ತು ಅನಿಸುತ್ತೆ. ಯಾಕೆಂದರೆ ಸಾಜನ ಅವ್ರು ಹೊಡಿಲಿಲ್ಲ ಅಂದಿದ್ರೆ ಅವರು ಮತ್ತು ನಿಕೋಲಾ ಕೇರಿ ಅವ್ರು ಸೇರಿ ಒಟ್ಟು ಹೆಚ್ಚು ಕಮ್ಮಿ ಒಂದು ನಲ್ವತ್ತ ಎಂಟು ಡೆಲಿವರಿಗೆ ಹೆಚ್ಚು ಕಮ್ಮಿ ಎಂಬತ್ತು ಚಿಲ್ಲರೆ, ಎಂಬತ್ತೆರಡು ರನ್ ಹೊಡೆದಿರ್ತಾರೆ. ಸೊ
ಖಂಡಿತ ಖಂಡಿತ. ಯಾಕಂದರೆ ಯಾವಾಗ ಹನ್ನೊಂದು ಓವರ್ ಕಂಪ್ಲೀಟ್ ಆಯಿತು, ಬರೀ ಅರವತ್ತೇಳು ರನ್ನು, ನಾಲ್ಕು ವಿಕೆಟ್ ಹೋಗಿತ್ತು. ನಾವು ಏನು ಅನ್ಕೊಂಡಿವಿ, ಇವರು ಹತ್ತತ್ರ one one ten one twenty last ಅಂತ ಗೆಸ್ ಮಾಡಿತ್ತು.
ಹ್ಞೂ ಮ್ಯಾಕ್ಸಿಮಮ್ ಒಂದು ತರ್ಟಿ ಅಂತ ಅಂತ ಇಟ್ಕೊಂಡ್ರು ಸ್ವಲ್ಪ ಲಾಸ್ಟ್ ಒಂದು ಐದು ಓವರಲ್ಲಿ ಹೊಡಿತಾರೆ ಅಂತಂದ್ರು. ಈಗ ನೋಡಿ, ಅದು ಬ್ಯಾಕ್ ಫೈರ್ ಆಯಿತು ಅಂತ ಹೇಳ್ಬೇಕಂದ್ರೆ ಎರಡು ಕ್ಯಾಚ್ ಮಿಸ್ ಆಗಿದ್ದು. ಇನ್ ಕೇಸ್ ಆಮೇಲೆ ಇನ್ನೊಂಥರ ಆರ್ ಸಿ ಬಿ ಲಕ್ ಅಂತಲೇ ಹೇಳ್ತಿರೋ ಏನೋ ಹೇಳ್ತಿರೋ ಗೊತ್ತಿಲ್ಲ, ಬಟ್ಟು ಸೆಕೆಂಡ್ ಇನ್ನಿಂಗ್ಸಲ್ಲಿ ಆರ್ ಸಿ ಬಿ ಒಳ್ಳೆ ಆರಂಭನೇ ಪಡ್ಕೊಳ್ಳುತ್ತೆ.
ಹೌದು, ಈ ಖಂಡಿತ. ಇವರು ಆಮೇಲೆ ಲಾಸ್ಟ್ ಆರು ಓವರ್ಗಳಲ್ಲಿ ಎಷ್ಟು ರನ್ ಹೊಡೆದ್ರು ಟೋಟಲ್ಲು?
ಟೋಟಲ್ ಆರು ಓವರಲ್ಲಿ ಅವ್ರು ಹೆಚ್ಚು ಕಮ್ಮಿ ಎಂಬತ್ತು ಚಿಲ್ಲರೆ, ಅಂದರೆ ಅರವತ್ತ್ಮೂರು ರನ್ ಹೊಡೆದಿರ್ತಾರೆ ಲಾಸ್ಟ್ ಆರು ಓವರಲ್ಲಿ ಹೆಚ್ಚು ಕಮ್ಮಿ.
ಓಕೆ, ನಮಗೆ ಸೊ ಟೋಟಲ್ ಮೊತ್ತ one fifty four. So target ಬಂದುಬಿಟ್ಟು ಒನ್ ಫಿಫ್ಟಿ ಫೈವ್ ಇರುತ್ತೆ.
One fifty ಹ್ಞೂ
ಸೊ ಒಟ್ಟಿನಲ್ಲಿ ನಮಗೆ ಆ ಎರಡು ಕ್ಯಾಚ್ಗಳು ಡ್ರಾಪ್ ಆದ ಸಲುವಾಗಿ ಲಾಸ್ಟ್ ಆರು ಓವರ್ಗಳಲ್ಲಿ ಅವರು ಅರವತ್ತು ಹತ್ತತ್ರ ಒಂಬತ್ತು ಓವರ್ಗಳಲ್ಲಿ ಅರವತ್ತು ರನ್ ಹೊಡಿತಾರೆ.
ಹ್ಞೂ
ಸೊ ನಾವೆಲ್ಲ ಏನು ಗೆಸ್ ಮಾಡಿದ್ದೀವಿ, one twenty one ten runs ಅಲ್ಲದೆ ಆಲ್ಔಟ್ ಆಗ್ತಾರಂತ ಗೆಸ್ ಇತ್ತು, ಸಿಚುವೇಶನ್ ಆ ಥರ ಇತ್ತು.
ಹ್ಞೂ ಕರೆಕ್ಟ್
ಬಟ್ ನಿಕೋಲಸ್ ಕೇರಿ ಮತ್ತು ಸಾಜ್ನಾ ಅವರು ಮ್ಯಾಚಿನ ದಿಕ್ಕನ್ನೇ ಬದಲಿಸಿಬಿಟ್ರು ಸ್ಟ್ಯಾಂಡ್ ಆಗಿ.
ಕರೆಕ್ಟ್ ಹ್ಞೂ
ಸೊ ಒಟ್ಟಿನಲ್ಲಿ ಆರ್ ಸಿ ಬಿಗೆ ಒಂದು ಒಳ್ಳೆ ಟಾರ್ಗೆಟ್, ಅಂದರೆ ಒಳ್ಳೆ ಟಾರ್ಗೆಟ್ ಅನ್ನೋಕ್ಕಿಂತ
ಅಂದರೆ ಮುಂಬೈ ಅವ್ರಿಗೆ ಒಂದು ಒಳ್ಳೆ ಟಾರ್ಗೆಟ್ ಆಯಿತು, ಮತ್ತು ಆರ್ ಸಿ ಬಿ ಅವ್ರಿಗೆ ಹಿನ್ನಡೆ ಆಯಿತು.
ಹಾಂ ಮುಂಬೈವ್ರಿಗೆ
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಫಸ್ಟ್ ಇನ್ನಿಂಗ್ಸ್ ಮುಗಿಯೋ ಅಂಥದ್ರಲ್ಲಿ ಆಮೇಲೆ ಒಂಥರ ಏನು ಅಂದರೆ ಇರುತ್ತಲ್ಲ, ಇನ್ನಿಂಗ್ಸ್ ಮುಗಿದ ತಕ್ಷಣ ಒಂದು ಕಾನ್ಫಿಡೆನ್ಸ್ ಲೆವೆಲೆಲ್ಲ ಬ ಲಾಸ್ಟ್ ಒಡೆಸ್ಕೊಂಡಾಗ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲೆಲ್ಲ ಡ್ರಾಪ್ ಆಗುತ್ತೆ.
ಖಂಡಿತ. ನಿಜ
ಸೊ ಅದು ಅಲ್ಲದೆ ಇನಿಷಿಯಲ್ ಮ್ಯಾಚ್ ಬೇರೆ, ಇದು ಸೀಸನ್ನ ಇನಿಷಿಯಲ್ ಮ್ಯಾಚ್ ಬೇರೆ.
ಸರಿ,
ಸೊ ನೋಡೋಣ ನಡೀರಿ, ಹಂಗಂದ್ರೆ ಎರಡನೇ ಇನ್ನಿಂಗ್ಸ್ ಬಗ್ಗೆ ಸ್ವಲ್ಪ ನೋಡೋಣ. ಅಲ್ಲಿ ಇದ್ರು ಮಂದನ ಅವರು, ಹ್ಯಾರಿಸ್ ಅವರು ಒಳ್ಳೆ ಆರಂಭಿಕ ಆಟವನ್ನು ಸ್ಟಾರ್ಟ್ ಮಾಡ್ತಾರೆ.
ಹಾಂ ಖಂಡಿತ ಖಂಡಿತ ನೋಡೋಕೆ ಮಾತ್ರ ರಸದೌತಣವಾಗಿತ್ತು ಅವರ ಮೊದಲನೇ ಮೂರು ಓವರ್ಗಳು.
ಹ್ಞೂ
ಸೊ ಗ್ರೇಸ್ ಹ್ಯಾರಿಸ್ ಅವರ ಶಾರ್ಟ್ಸ್ ಸೆಲೆಕ್ಷನ್ ನೋಡ್ತಾ ಇದ್ರೆ ನೀವು ಎಷ್ಟು ನೀಟಾಗಿ, ಅಂದರೆ ಬೌಂಡ್ರಿಗೆ ಪಿಕ್, ಅಂದರೆ ತರ್ಟಿ ಯಾರ್ಡಿಂದ ಪವರ್ ಪ್ಲೇ ಏರಿಯಾದಿಂದ ಎತ್ತಿ ಹಾಕ್ತಾ ಇದ್ರು ಪ್ರತಿಯೊಂದು ಬಾಲ್ಗಳು, ಅಷ್ಟೇ ಪರ್ಫೆಕ್ಟ್ ಆಗಿತ್ತು, ಯಾವುದೇ ಎಡ್ಜ್ಗಳಿದ್ದಿಲ್ಲ.
ಅಂದರೆ ಅದು ಪವರ್ ಪ್ಲೇ ಇರೋದ್ರಿಂದ ತ ಹಾಂ
ಮತ್ತು ನಮ್ಮ ಸ್ಮೃತಿ ಮಂದಾನ ಅವರು ಆ್ಯಸ್ ಯೂಸ್ವಲ್ ಅವರ left handed like leg side ತಮ್ಮ ಪವರ್ನ ಯೂಸ್ ಮಾಡಿ ಮೊದಲನೇ ಮೂರು ಓವರ್ಗಳಲ್ಲಿ ಗ್ರೇಸ್ ಹ್ಯಾರಿಸ್ ಅವರು ಎರಡು ಫೋರ್ ಒನ್ ಸಿಕ್ಸು, ಸ್ಮೃತಿ ಮಂದಾನ ಅವರು ಮೂರು ಫೋರ್ ಅತ್ಯುತ್ತಮವಾಗಿ ಆಡ್ತಾಯಿದ್ರು.
ಹ್ಞೂ ಹ್ಞೂ
ಆಮೇಲೆ ನಾಲ್ಕನೇ ಓವರ್ನಲ್ಲಿ ಇಲ್ಲಿ ಬರುತ್ತೆ ನೋಡಿ, ಏನಂತಾರೆ ಎಕ್ಸ್ಪೀರಿಯನ್ಸು, ತಾಳ್ಮೆ ಕಳ್ಕೊಬಾರ್ದು. ಏನಕ್ಕಂದರೆ ಶಬನಮ್ ಇಸ್ಮಾಯಿಲ್ ಅವರು ಬಾಲಿಂಗ್ ಬರ್ತಾರೆ, ಸ್ಮೃತಿ ಮಂಧಾನ ಅವರಿಗೆ ಸತತವಾಗಿ ಮೂರು ಬಾಲ್ ಡಾಟ್ ಆಗುತ್ತೆ. ಸೊ ಡಾಟ್ ಆದಾಗ ಅವರು ಸ್ವಲ್ಪ ಪ್ರೆಷರ್ ಅಥವಾ tension fee anxiety tension feel ಆಗ್ತಾರೆ.
ಹ್ಞೂ
ಸೊ ಖಂಡಿತವಾಗಿ ಏನು ಮಾಡ್ತಾರೆ, ಆ ಪ್ರೆಷರ್ ಬಿಲ್ಡ್ ಜಾಸ್ತಿ ಆಗೋದಕ್ಕೆ ಸುಮ್ಮನೆ ಒಂದು ಹೆಜ್ಜೆ ಮುಂದೆ ಹೋಗಿ ಅನ್ನೆಸೆಸರಿಯಾಗಿ ಲಿಫ್ಟ್ ಲಿಫ್ಟ್ ಮಾಡೋಕೆ ಹೋಗ್ತಾರೆ ಬಾಲ್ನ ತರ್ಟಿ ಯಾರ್ಡಿಂದ. ಬಟ್ ಅದು ಬ್ಯಾಟ್ ಕೆಳಗಡೆ ಎಡ್ಜ್ ಆಗಿ ಅಲ್ಲೇ ಹೈಟಲ್ಲಿ ಹೋಗಿ ಕ್ಯಾಚ್ ಕೊಡ್ತಾರೆ. ಸೊ ಏನು ಅವಶ್ಯಕತೆ ಇದ್ದಿಲ್ಲ, ಏನಕ್ಕಂದರೆ ಮೂರು ಓವರ್ಗಳಲ್ಲೇ ನಮ್ಗೆ ಅಲ್ಲಿ ಹತ್ತತ್ರ ನಲ್ವತ್ತು ರನ್ ಬಂದಿತ್ತು.
ಹ್ಞೂ
ಸೊ ಸ್ವಲ್ಪ ತಾಳ್ಮೆಯನ್ನು ಕಳ್ಕೊಳ್ಳಿಲ್ಲ ಅಂದರೆ ಅವ್ರು ಖಂಡಿತ ಇನ್ನೂ ಚೆನ್ನಾಗಿ ಆಡ್ಬೋದಾಗಿತ್ತು. ಓಕೆ, ಏನು ಮಾಡೋಕ್ಕಾಗಲ್ಲ, ಸ್ಮೃತಿ ಮಂದಾನ ಅವ್ರು ಔಟ್ ಆಗ್ತಾರೆ.
ನೆಕ್ಸ್ಟು ದಯಾಲನ್ ಹೇಮಲತಾ ಅವ್ರು ಬರ್ತಾರೆ.
ಹ್ಞೂ ದಯಾಲನ್ ಹೇಮಲತಾ ಅವರು ಸ್ವಲ್ಪ ನನಗನ್ಸುತ್ತೆ ಇದು ಸ್ವಲ್ಪ ಇವ್ರನ್ನ ಬೇರೆಯವ್ರನ್ನ ಯಾರನ್ನಾರು ಹಾಕ್ಕೊಬೇಕು ಅಂದ್ರೆ, ನನಗನ್ಸಿದ ಪ್ರಕಾರ ಇಲ್ಲಿ ಪ್ಲೇಯಿಂಗ್ ಇಲೆವೆನಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದರೆ ಒಳ್ಳೆ ಬ್ಯಾಟಿಂಗ್ ಲೈನಪ್ ಆಗ್ತಿತ್ತು. ಯಾಕಂದರೆ ನೋಡಿ, ಬೌಲಿಂಗ್ ಡೆಪ್ತ್ ಚಂದ ಇದೆ ಇಲ್ಲಿ. ಸೊ ಆದರೆ ಬ್ಯಾಟಿಂಗ್ ಡೆಪ್ತ್ ನೋಡಿದ್ರೆ ನಿಮಗೆ ಆರ್ ಸಿ ಬಿ ಓಪನರ್ಸ್ ಒಳ್ಳೆ ಓಪನರ್ಸ್ ಅದು.
ಇಲ್ಲ ಇಲ್ಲ ಇಲ್ಲಿ ದಯಾಲ ದಯಾಲನ್ ಹೇಮಲತಾ ಅವರು ತೊಗೊಂಡಿದ್ದು ಪ್ಲೇಯಿಂಗ್ ಲೆವೆನ್ನೇ ಒಳ್ಳೆ ನಿರ್ಧಾರವೇ.
ಹಾಂ, ಅವ್ರು ಒಳ್ಳೆ ನಿರ್ಧಾರನೇ, ಅದೇ ಹೇಳ್ತಿಲ್ಲ.
ಏನಕ್ಕಂದರೆ ನಾವು ಇಂಡಿಯನ್ ಪ್ಲೇಯರ್ಸಿಗೆ ಅವಕಾಶ ಇರೋದು ಏಳು ಜನಕ್ಕೆ.
ಬಟ್ ನಾನು ಹೇಳ್ತಿರೋದಂದರೆ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ಈ ದಯಾಲ ಹೇಮಲತಾ ಮತ್ತು ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ನಮ್ಮ ಟೀಮಲ್ಲಿ ಬೇರೆ ಯಾರಿಲ್ಲ ಇವಾಗ. ಈಗ ನಾವು ಹದಿನ
ಇಲ್ಲ, ಪ್ರೇಮ ರಾವತ್ ಅವರು ಆಡಿದ್ರಲ್ಲ ಲಾಸ್ಟ್ ಇಯರು, ಅವ್ರು ಸ್ವಲ್ಪ ಓಪನಿಂಗ್ ಎಲ್ಲ ಮಾಡಿದ್ರು.
ಬಟ್
ಸೊ ಅವ್ರನ್ನ ಒನ್ ಡೌನ್ ಆಡಿಸ್ಬೋದು. ನಾನು ಹೇಳ್ತಿರೋದು ಅವ್ರು ಆಡ್ತಿಲ್ಲ ಅಂತಲ್ಲ, ಸ್ವಲ್ಪ ಅವ್ರು ನೋಡ್ಕೊಂಡು ಆಡ್ಬೇಕು. ಯಾಕೆಂದ್ರೆ ಅವರು ಒನ್ ಡೌನ್ ಬರ್ತಾ ಇರೋದ್ರಿಂದ ಅಟ್ಲೀಸ್ಟ್ ಒಂದು ಟೂ ಓವರ್ಸ್ ತಗೊಳ್ಳಿ, ಪರವಾಗಿಲ್ಲ.
ಕರೆಕ್ಟ್,
ಒಂದು ಒಂದು ನಾಲ್ಕೈದು ಡೆಲಿವರಿ ಆಡಲಿ, ಆಮೇಲೆ ಹೆಂಗೆ ಪಿಚ್ ಹೆಂಗೆ ಬಿಹೇವ್ ಆಗ್ತಿದೆ, ಬಾಲ್ ಹೆಂಗೆ ಬರ್ತಾ ಇದೆ ಅಂತ ನೋಡಿಕೊಂಡು ಇದು ಸ್ವಲ್ಪ ಇನ್ನಿಂಗ್ಸ್ ಕಟ್ಕೊಳ್ಳಿ. ಇನ್ನಿಂಗ್ಸ್ ಒಂದು ಹತ್ತು ಹದಿನೈದು ರನ್ ಹೊಡೆದು ಆಮೇಲೆ ಬೇಕಾದ್ರೆ ಶಾರ್ಟ್ಸಿಗೆ ಹೋದರೆ ಒಳ್ಳೆ ಪಾರ್ಟ್ನರ್ಶಿಪ್ ನೋಡಿ. ಅದಾದ ಈಗ ಅವ್ರೇನಾರು ಹಂಗೆ ಹಂಗೆ ಮಾಡಿಲ್ದದ್ರಿಂದ ನೋಡಿ, ಈಗ ಇಮಿಡಿಯೇಟ್ ಆಗಿ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಆಯಿತು.
ನಿಜ ನಿಜ. ಅವ್ರು ಅಟ್ಲೀಸ್ಟ್ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ದಂದರೆ ಹೇಮಲತಾ ಅವರಿಂದ ಸ್ಟ್ಯಾಂಡ್ ಆಗಿ ಸ್ಟ್ರೈಕ್ನ ರೊಟೇಟ್ ಮಾಡ್ತಾ ಇದ್ರೆ ಗ್ರಾಸ್ ಹ್ಯಾರಿಸ್ ಅವರಿಗೆ ತುಂಬ ಈಸಿ ಆಗ್ತಾ ಇತ್ತು.
ಹ್ಞೂ ಹ್ಞೂ ಅಂದರೆ ಇಬ್ಬರು ಅಗ್ರೆಸಿವ್ ಆಗಿ ಆಡೋಕೆ ಹೋದರೆ ಅದು ರೊಟೆ ಸ್ಟ್ರೈಕ್ ರೊಟೇಟ್ ಮಾಡ್ಕೊಂಡಿದ್ರೆ ಒಂದು ಕಡೆ ಒಬ್ಬರು, ಇನ್ನೊಬ್ರು ಅಗ್ರೆಸಿವ್ ಆಗಿ ಆಡ್ಬೋದಾಗಿತ್ತು.
ಬಟ್ ಇವರು ಕೆಲವೊಂದು ಬಾಲ್ಗಳನ್ನು ತುಂಬ ಡಾಟ್. ನಿಜ ನಿಜ ಖಂಡಿತ
ಇಬ್ಬರು ಅಗ್ರೆಸಿವ್ ಆಡೋಕೆ ಹೋದರೆ ಇದು ಪವರ್ ಪ್ಲೇ ಅಲ್ಲ, ಪವರ್ ಪ್ಲೇ ಮುಗ್ದಿದೆ ಆಲ್ರೆಡಿ.
ನಿಜ ನಿಜ
ಸೊ ನಿಮ್ಗೇನಿದ್ರು ಜಸ್ಟ್ ಮ್ಯಾಚ್ ಇನ್ ಮುಂದುವರಿಸ್ಬೇಕಾಗಿರೋದು.
ಕರೆಕ್ಟ್.
ಯಾಕೆಂದರೆ target one fifty plus ಹೊಡಿಬೇಕಾಗಿದೆ.
so
So ನಿಮ್ಮ ಮಿಡಲ್ ಆರ್ಡ್ರಲ್ಲಿ ಯಾವಾಗಲೂ ಸ್ವಲ್ಪ ಸ್ಲೋ ಫೇಸೇ ಇರುತ್ತೆ, like six to seven run per over ಹೊಡ್ಕೊಂಡು ಹೋದರೆ ಸಾಕು.
correct, ನಿಜ ನಿಜ. ಸೊ ಬಟ್ ಓಕೆ, ಆದರೆ ಅಮೆಲಿ ಕೇರ್ ಅವರು ಬಾಲಿಂಗ್ ಬರ್ತಾರೆ. ಅಮೆಲಿ ಕೇರ್ ಅವರು ನಮ್ಗೆ ಗೊತ್ತಿರೋ ಹಾಗೆ ಒಳ್ಳೆ ಲೆಗ್ ಸ್ಪಿನ್ನರ್ಸು. ಸೊ ತುಂಬ ಒಳ್ಳೊಳ್ಳೆ ಇಂಟರ್ನ್ಯಾಷನಲ್ ಬ್ಯಾಟ್ಮನ್ಸ್ಗಳಿಗೆ ಟ್ರಬಲ್ ಮಾಡ್ತಾನೆ ಇರ್ತಾರೆ. ಆ್ಯಸ್ ಯೂಶುವಲ್ ಇಲ್ಲೂ ಬಂದರು ಹೇಮಲತಾ ಅವರಿಗೆ ಟ್ರಬಲ್ ಮಾಡಿ ಎಲ್ ಬಿ ಡಬ್ಲ್ಯೂ ಕ್ಲಿಯರಾಗಿ ಔಟ್ ಆದರು. ಇದು ಥರ್ಡ್ ಅಂಪೈರ್ ಇವು ಬೇರೆ ತೊಗೊಳ್ಳಿಲ್ಲ, ಕ್ಲಿಯರ್ ಇತ್ತು, ಔಟ್ ಆದರು. ನೆಕ್ಸ್ಟು ರಾಧಾ ಯಾದವ್ ಅವರು, ರಿಚಾ ಘೋಷ್ ಅವ್ರು ಬರ್ತಾರೆ. ಸೊ ರಿಚಾ ಘೋಷ್ ಅವರು ನನಗೆ ಚೂರ ಮುಂಚೆನೇ ಅರ್ಲಿ ಕಳಿಸಿದ್ರೇನೋ ಅಂತ ಅನಿಸ್ತು.
ಹೌದೌದು, ಅವರು ಅಟ್ಲೀಸ್ಟ್ ನಂಬರ್ ಫೈವ್ ಮೇಲೆ ಕಳಿಸ್ಬೇಕು ಅನ್ಸುತ್ತೆ.
ಅವರು ಆ್ಯಕ್ಚುಲಿ ಇನ್ನೂ ಹಾಂ ನಂಬರ್ ಫೋರ್ ಫೈವ್ ಅಲ್ಲಿ ಬಂದರೆ ಒಳ್ಳೆ.
ಯಾಕೆಂದ್ರೆ ಯಾಕೆಂದ್ರೆ ನೋಡಿ, ಈಗ ದಯಾಲನ್ ಹೇಮಲತಾ ಅವರು ನಂಬರ್ ತ್ರೀ ಬಂದರು. ಅವ್ರು ನೆಕ್ಸ್ಟ್ ಮೇ ಬಿ ಇನ್ಯಾರ batsman, for example ನಡಿನ್ ಡಿ ಕ್ಲರ್ಕ್ ಅಥವಾ ಜಾರ್ಜಿಯಾ ವಾಲ್ ಇಟ್ಕೊಂಡಿದ್ರೆ ಅವರು ಮಧ್ಯದಲ್ಲಿ ಬರ್ಬೋದಾಗಿತ್ತು ಅವರು. ಯಾಕೆಂದರೆ ಇವರು ಸ್ವಲ್ಪ ಏನಂತಾರೆ ಆಡ್ ಅಂದರೆ ಲೈಕ್ ಫಿನಿಷರ್ ಥರ ಅಲ್ಲ, ಫಿನಿಷರ್ ರೋಲ್ ಜಾಸ್ತಿ ಯೂಸ್ ಮಾಡ್ತಾರೆ.
ನಿಜ ನಿಜ ನಿಜ
ಇವ್ರು ಲಾಸ್ಟಿಗೆ ಇಟ್ಕೊಂಡಿದ್ರೆ ನೋಡಿ, ಈಗ ಈಗ ನಮ್ಮದೊಂದು ಸಿಚುವೇಶನ್ ಏನು ಡೆವಲಪ್ ಆಯಿತು ಲಾಸ್ಟಿಗೆ, ಒಳ್ಳೆ ಇವರು ನಡಿನ್ ಡಿ ಕ್ಲರ್ಕ್ ಮೇಲೆ ಅಂದರೆ ಲೈಕ್ ಜಾಸ್ತಿ ಪ್ರೆಷರ್ ಆಯಿತು ಲಾಸ್ಟಲ್ಲಿ. ಬಟ್ ನೆವರ್ದಲೆಸ್ ಬಟ್ ವಿನ್ ಆದ್ರು ಅವರು. ಹ್ಞೂ
ಖಂಡಿತ ಖಂಡಿತ. ರಿಚಾ ಘೋಷ್ ಅವರು ಒಳ್ಳೆ ಅತ್ಯುತ್ತಮ ಸ್ಟಾರ್ಟ್ ಮಾಡಿದರು, ಬೌಂಡ್ರಿಯಿಂದ ಚೆನ್ನಾಗಿ ಆಡ್ತಾಯಿದ್ರು. ಬಟ್ ಅವರು ಹೊಡೆದಂಥ ಅಮೆಲಿ ಕೇರ್ ಅವರ ಒಂದು ಬಾಲಲ್ಲಿ ಶಾಟು ಅದು ಸಿಕ್ಸ್ ಅಂತಲೇ ಹೇಳ್ಬೋದು.
ಹ್ಞೂ
ಬಟ್ ನಿಕೋಲಸ್ ಕೆರೆ ಅವರು ರನ್ನಿಂಗ್ ಕ್ಯಾಚ್ ಹಿಡಿದಂಥ, ರನ್ನಿಂಗ್ ಪ್ಲಸ್ ಜಂಪ್ ಕ್ಯಾಚ್ ಮಾಡಿ ಹಿಡಿದಂಥ ಕ್ಯಾಚ್ ಅತ್ಯುತ್ತಮವಾಗಿತ್ತು. ಸೊ ನೀವು ನೋಡು ನೋಡಿರ್ಬೋದು, ಅದು active catch of the matches ಕೂಡ ಲಿಸ್ಟಲ್ಲಿ ಸೇರ್ಕೊಂಡಿತ್ತು. ಸೊ ಇದು ಅಚಾನಕ್ ಅಂತ ಹೇಳ್ಬೋದು. ಒಳ್ಳೆ ಶಾಟೆ, ಬಟ್ ಅದೃಷ್ಟ ಸರಿಲಿಲ್ಲ. ರಿಚಾ ಘೋಷ್ ಅವರು ಕೂಡ ಔಟ್ ಆಗಿ ಹೋದರು. ಸೊ ನಮ್ಮ ಮೇನ್ ಬಿಗ್ ಹಿಟ್ಟರ್, ನಮ್ಮ ಲೇಡಿ ಧೋನಿ ಅಂತಲೇ ಹೇಳ್ಬೋದು ರಿಚಾ ಘೋಷ್ ಅವರು ಆರ್ ಸಿ ಬಿಗೆ ಖಂಡಿತ. ಸೊ ಬಟ್ ಅಚಾನಕ್ ಮಿಸ್ ಆದರೂ. ನೆಕ್ಸ್ಟ್ ಬರ್ತಾರೆ ನಡಿನ್ ಡಿ ಕ್ಲರ್ಕ್.
ಇಲ್ಲ, ರಿಚಾ ಘೋಷ್ ಅವರು ಇದ್ದಾಗಲೇ ನಡಿನ್ ಡಿ ಕ್ಲರ್ಕ್ ಅವ್ರು ಇದ್ದರು.
ಓಕೆ, ಇವ್ರು ಬರ್ತಾರೆ ರಾಧಾ ಯಾದವ್.
ಬಟ್ ಇಲ್ಲಿ ನೋಡಿ, ಇದೊಂದು ಮಿಸ್ಟೇಕ್ ಅಂತಲೇ ಹೇಳಬೇಕು.
ಹಾಂ, ಖಂಡಿತ,
ರಾಧಾ ಯಾದವ್ ಅವ್ರನ್ನ ಏನಕ್ಕೆ ಕಳ್ಸಿದ್ರು ನನಗಂತೂ ಐಡಿಯಾ ಇಲ್ಲ.
ನಿಜ ನಿಜ ನಿಜ.
ಅರುಂಧತಿ ರೆಡ್ಡಿ ಇದ್ದರು, ಮತ್ತು ಶ್ರೇಯಾಂಕಾ ಪಾಟೀಲ್ ಅವರು ಇದ್ದರು. ಅವರಿದ್ರು ಸ್ಟೆಡಿ ಪಾರ್ಟ್ನರ್ಶಿಪ್ ಕೊಡೋಂಥ ಪ್ಲೇಯರ್ಸ್ಗಳೇ.
ಇಲ್ಲ, ಫಸ್ಟ್ ಆಫ್ ಆಲ್ ರಾಧಾ ಯಾದವ್ ಅವರು ಬಾಲರ್. ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ದೀವಿ, ಏನೋ ಒಂದು ಎರಡು ಮೂರು ಅಂದರೆ ಕ್ರಿಕೆಟಿಂಗ್ ಶಾಟು ಬ್ಯಾಟ್ ಫೋರ್ ಸಿಕ್ಸ್ ಹೊಡೆದು ಹೋಗ್ತಾರಂತ ಮಾಡಿದ್ವಿ.
ಹಾಂ, ಅವ್ರ ಬೌಲಿಂಗಲ್ಲಿ ಏನು ಕರೆಕ್ಟ್.
ಬಟ್ ಅವ್ರು ಬಂದು ಏನಕ್ಕೆ ಡಿಪೆಂಡ್ಸ್ ಮಾಡಿದ್ರು ಅರ್ಥ ಆಗಲಿಲ್ಲ. ಸೊ ಅದು ಅಮೆಲಿಕೇರ್ಗೆ ಅಮೆಲಿಕೇರ್ ಅವರು ಒಳ್ಳೆ ಮತ್ತೆ ತಮ್ಮ ಆ್ಯಸ್ ಯೂಶುವಲ್ ಲೆಗ್ ಸ್ಪಿನ್ನ ಯೂಸ್ ಮಾಡಿ ಬೋಲ್ಡ್ ಮಾಡಿದರು. ಸೊ ಇದು ಒಂಥರ ಒಳ್ಳೆ ನಿರ್ಧಾರ ಅಲ್ಲ ಅಂತಲೇ ಹೇಳ್ಬೋದು ರಾಧಾ ಯಾದವ್ರನ್ನ ಮೇಲೆ ಕಳಿಸಿರೋದು.
ಹ್ಞೂ ಹ್ಞೂ
ಸೊ ರಾಧಾ ಯಾದವ್ ಅವ್ರು ನೆಕ್ಸ್ಟ್ ಬರ್ತಾರೆ ಇವ್ರು ಅರುಂಧತಿ ರೆಡ್ಡಿ ಅವರು. ಸೊ
ಹಾಂ, ನೋಡಿ, ಈಗ ಅರುಂಧತಿ ರೆಡ್ಡಿ ಅವ್ರು, ನಡಿನ್ ಡಿ ಕ್ಲಾರ್ಕ್ ಇಬ್ಬರು ಸೇರ್ಕೊಂಡು ಒಂದು ಒಳ್ಳೆ ಸ್ಟೆಡಿ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಲಾಸ್ಟ್ ಒಂದು ಫಿಫ್ಟೀನ್ ಓವರ್ಸ್ ಫಿಫ್ಟೀನ್ ಓವರ್ಸ್ವರೆಗೆ ಆಡಿಕೊಂಡು ಆಮೇಲೆ ಅವಾಗ ಅರುಂಧತಿ ಅವ್ರು ಔಟ್ ಹೋಗ್ತಾರೆ. ಒಂದು ಶಾಟ್ ಹೊಡಿಯೋಕೆ ಹೋಗ್ತಾರೆ, ಸ್ವಲ್ಪ ಒಂದು ಪ್ರೆಷರ್ನ ರಿಲೀವ್ ಮಾಡೋಕೆ ಹೋಗಿ.
ನಿಜ ನಿಜ ಸ್ವಲ್ಪ ಇನ್ನೊಂದು ಚೂರ ಮಜಲ್ ಪವರ್ ಹಾಕಿದರೆ ಸಿಕ್ಸ್ ಹೋಗ್ಬೋದಿತ್ತು. ಒಳ್ಳೆ ಶಾಟ್ ಅಂತಲೇ ಹೇಳ್ಬೋದು.
ಹಾಂ, ಹೋಗ್ಬೋದು. ಬಟ್ ಅಲ್ಲಿ ಒಳ್ಳೆ ಕ್ಯಾಚ್ ಅಂತಲೇ ಹೇಳಬೇಕು ಇವರಿಂದ.
ಹಾಂ,
ಅಮಿ ನಿಕೋಲಾ ಕೆರಿನ ಅಮಿಲಾ ಕೇರ್ ಅವರೇನು ಹಿಡ್ದಿದ್ದು ಅನ್ಸುತ್ತೆ ಕ್ಯಾಚ್ ಅದು.
ಹೌದು,
ಒಳ್ಳೆ ಕ್ಯಾಚ್ ಅದು.
ಅಮ್ಲಿಕೇರ್ ಅವರೇ ಹಿಡಿದಿದ್ದು ಒಳ್ಳೆ ಕ್ಯಾಚು. ಬಟ್ ಆವಾಗ ನಮ್ಮ ಆಸೆಗಳನ್ನ ನಾವು ಆಲ್ಮೋಸ್ಟ್ ಆರ್ ಸಿ ಬಿಯ ಎಲ್ಲ ಅಭಿಮಾನಿಗಳು ಸ್ವಲ್ಪ ಆಸೆಗಳನ್ನೇ ಕಳ್ಕೊಂಡ್ಬಿಟ್ಟಿದ್ವಿ, ಮ್ಯಾಚ್ ಮುಗೀತು ಇನ್ನೇನು ಅಂತ.
<laughs>
ಯಾಕಂದರೆ ಅವಾಗ ಅದು ನಮಗೆ ಹತ್ತತ್ರ ಮೂವತ್ತು ಬಾಲಿಗೆ ಅರವತ್ತೆರಡು ರನ್ನುಗಳು ಬೇಕಾಗಿತ್ತು.
ಹ್ಞೂ
ಸೊ ಆವಾಗ ಮತ್ತೆ ನಮ್ಮ ಟಗರು ಪುಟ್ಟಿ ಶ್ರೇಯಾಂಕ ಪಾಟೀಲ್ ಅವರು ಬರ್ತಾರೆ. ಅದು ಹತ್ತತ್ರ ಹೋದ ವರ್ಷ ಮಿಸ್ ಆಗಿದ್ದರು ಗಾಯಾಳು ಸಮಸ್ಯೆಯಿಂದ. ಈ ಸಲ ಶ್ರೇಯಾಂಕ ಪಾಟೀಲ್ ಬಂದಿರೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ ಎಲ್ಲ ಕನ್ನಡ ಅಭಿಮಾನಿಗಳಿಗೆ. ಹಾಗೆ ಅವರು ಬಾಲಿಂಗಲ್ಲಿ ಆ್ಯಸ್ ಯೂಶುವಲ್ ತಮ್ಮ ಕದರ್ ಕೂಡ ತೋರಿಸ್ಬಿಟ್ರು ಇವತ್ತು. ಸೊ ಬ್ಯಾಟಿಂಗ್ಗೆ ಬಂದಾಗ ಶ್ರೇಯಾಂಕ ಪಾಟೀಲ್ ಅವರು ಅದು ಒಂಥರ ಲಕ್ ಅನ್ಬೇಕು, ಬ್ಯಾಡ್ ಲಕ್ ಅನ್ಬೇಕು ಗೊತ್ತಿಲ್ಲ, ಜಸ್ಟ್ ಎಡ್ಜಲ್ಲಿ not even point one ಇಂಚಲ್ಲೇ ಮಾತ್ರ ಬಾಲ್ ಟಚ್ ಆಗಿ ಬೆಲ್ಸ್ ಇವನ್ ಗ್ರೌಂಡೆಡ್ ಆಗಿದ್ದಿಲ್ಲ, ಬಟ್ ಅಪ್ ಆಗಿದ್ದಕ್ಕೆ ಕನ್ಫ್ಯೂಷನಲ್ಲಿ ಥರ್ಡ್ ಅಂಪೈರ್ ಹೋಗಿ ಔಟ್ ಆಗಿ ಹೋದರು.
ಹ್ಞೂ ಒಂಥರ ಕನ್ಫ್ಯೂಷನ್ ಆಯಿತು ವಿಕೆಟ್ ಬ್ಯಾಟಿಗೆ.
ಸೊ ಅದೇ ನಮ್ಮ ಲಾಸ್ಟ್ ಹೋಪ್ ಇತ್ತು, ಯಾಕಂದರೆ ಶ್ರೇಯಾಂಕ ಪಾಟೀಲ್ ಅವ್ರು ನಮ್ಗೆ ಗೊತ್ತು ಬ್ಯಾಟಿಂಗ್ ಕೂಡ ಮಾಡ್ತಾರೆ ಅಂತ ಚೆನ್ನಾಗಿ. ಸೊ ಅದರ ನೆಕ್ಸ್ಟ್ ನಮಗೆ ಪ್ರೇಮ ರಾವತ್ ಅವರು ಬರ್ತಾರೆ. ಸೊ ಆಯ್ತು ಬಿಡಿ, ಇನ್ನು ಟ್ವೆಂಟಿ ಓವರ್ಸ್ ಕಂಪ್ಲೀಟ್ ಮಾಡಿದರೆ ಸಾಕು ಆರ್ ಸಿ ಬಿ ಅನ್ಕೊಂಡು ಎಲ್ಲರೂ ಕೂತ್ಕೊಂಡು ಸ್ಟೇಡಿಯಂ ಬೇರೆ ಜನ ಖಾಲಿ ಆಗ್ತಾಯಿದ್ರು, ನೀವೆಲ್ಲ ಕರೆಕ್ಟಾಗಿ ನೋಟಿಸ್ ಮಾಡಿದರೆ. ಸೊ ಆವಾಗ ಪ್ರೇಮ ರಾವತ್ ಮತ್ತು ನಡಿನ್ ಡಿ ಕ್ಲರ್ಕ್ ಅವರ ಅಸಲಿ ಆಟ ಶುರು ಮಾಡ್ತಾರೆ.
ನಡಿನ್ ಡಿ ಕ್ಲರ್ಕ್ ಅವ್ರು ಅಸಲಿ ಆಟ ಅಂತ ಹೇಳಬೇಕು. ಆಮೇಲೆ ಪ್ರೇಮ ರಾವತ್ ಅವರು ಸಪ್ ಸಪೋರ್ಟಿಂಗ್ ಆ್ಯಕ್ಟ್ ಇಲ್ಲಿ. ಯಾಕೆಂದರೆ ಅವರು ಲಾಸ್ಟ್ ಸೆವೆಂಟೀನ್ತ್ ಓವರಲ್ಲಿ ಅನಿಸುತ್ತೆ ಲಾಸ್ಟ್ ಬಾಲ್ ಬೌಂಡ್ರಿ ಹೊಡಿತಾರೆ, ಏಯ್ಟೀನ್ತ್ ಓವರಲ್ಲಿ ಒಂದು ಬೌಂಡ್ರಿ ಹೊಡಿತಾರೆ. ಸೊ ಅವೆರಡು ಸ್ವಲ್ಪ ಅಸಿಸ್ಟ್ ಮಾಡ್ತು ನಮಗೆ.
ನಿಜ ನಿಜ ನಿಜ. ಆ ಎರಡು ಬೌಂಡ್ರಿ ಕಾಣಿಕೆ ಎಷ್ಟು ಇದೆ ಅಂದರೆ ನಮ್ಮ ನಡಿನ್ ಡಿ ಕ್ಲಾರ್ಕ್ ಅವರು ಕೂಡ ಅದನ್ನು ಖಂಡಿತ ಅಪ್ರಿಷಿಯೇಟ್ ಮಾಡ್ತಾರಂತ ಅನ್ಕೊಂತೀವಿ ಮ್ಯಾಚ್ ಆದಮೇಲೆ.
ನಡಿನ್ ಡಿ ಕ್ಲಾರ್ಕ್ ಅವ್ರಿಗೆ ಒಳ್ಳೆ ಲಾಸ್ಟ್ ಓವರಿಗೆ ಇಪ್ಪತ್ತೆರಡು ರನ್ ಬೇಕಿದ್ದರೆ ಸ್ವಲ್ಪ ಮೇ ಬಿ ನೋಡಿ, ಮೊದಲನೇ ಬಾಲ್ ಅವರು ಡಾಟ್ ಆಗುತ್ತೆ. ಸೊ ಸ್ವಲ್ಪ ಇನ್ನೂ ಪ್ರೆಷರ್ ಜಾಸ್ತಿ ಆಗ
ಇಲ್ಲ, ಲಾಸ್ಟ್ ಆರು ಬಾಲಿಗೆ ಹದಿನೆಂಟು ರನ್ಗಳು ಬೇಕಾಗಿರುತ್ತೆ.
ಅದೇ ಅದೇ ನಾನು ಹೇಳ್ತಿರೋದು, ಲಾಸ್ಟ್ ಹತ್ತೊಂಬತ್ತನೇ ಓವರಲ್ಲಿ ಲಾಸ್ಟ್ ಬಾಲ್ ಹೊಡಿಲಿಲ್ಲ ಅಂದರೆ ಬೌ ಹಾಂ
ಸ್ಟ್ರೈಕಿಗೆ ಬರ್ತಾರೆ ನಡಿನ್ ಡಿ ಕ್ಲರ್ಕ್ ಅವರು. ಹಾಂ, ನಿಜ ನಿಜ, ಖಂಡಿತ, ಹೌದು ಹೌದು. ಸೊ ಕೊನೆಯ ನಾಲ್ಕು ಬಾಲ್ಗಳಿಗೆ ಹದಿನೆಂಟು ರನ್ ಬೇಕಾದಾಗ ಮೊದಲನೇ ಬಾಲು ಸಿಕ್ಸ್.
ಮೊದಲನೇ ಬಾಲ್ ಡಾಟ್ ಆಗುತ್ತೆ, ಎರಡನೇ ಬಾಲ್ ಅವರು ಬೌಂಡ್ರಿ ಹೊಡಿತಾರೆ, ಸಿಕ್ಸ್ ಹೊಡಿತಾರೆ.
ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಡೆಲಿವರಿ ಮತ್ತೆ ಬೌಂಡ್ರಿ ಕಳಿಸ್ತಾರೆ. ಆಗ ಎಂಟು ರನ್ ಬೇಕಿರುತ್ತೆ ನಮ್ಗೆ ಟೋಟಲ್ಲು. ನೆಕ್ಸ್ಟ್ ಬಾಲ್ ಸಿಕ್ಸ್ ಹೊಡಿತಾರೆ. ಸಿಕ್ಸ್ ಹೊಡೆದಾದ್ಮೇಲೆ ಲಾಸ್ಟ್ ಬಾಲಿಗೆ ಎರಡು ರನ್ ಬೇಕಿರುತ್ತೆ. ಫೈನಲಿ ಬೌಂಡ್ರಿ ಹೊಡೆದು ಮ್ಯಾಚ್ ಫಿನಿಶ್ ಮಾಡ್ತಾರೆ ನೀವು.
ನನಗೆ ಇಲ್ಲಿ ಏನಂದರೆ ಲಾಸ್ಟ್ ಬಾಲ್ಕಿಂತ ಮುಂಚೆ ಒಂದು ಬಾಲ್ ಸಿಕ್ಸ್ ಹೊಡಿತಾರಲ್ಲ, ಅದು ಅವ್ರಿಗೆ ಆ ಪವರ್ ಎಲ್ಲಿಂದ ಬಂತಂತಾನೆ ಗೆಸ್ ಮಾಡೋಕ್ಕಾಗಲ್ಲ.
ಹ್ಞೂ
ಫುಲ್ ಬೌನ್ಸ್ ಬಂದು ಬಾಲನ್ನು.
ಹಾಂ ಅಲ್ಲ, ಅವರು ನಡಿನ್ ಡಿ ಕ್ಲಾರ್ಕ್ ಅವ್ರು ನಿಮ್ಗೆ ತಿಳಿದಿರೋ ಮಕ್ಳು, ವರ್ಲ್ಡ್ ಕಪಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟೇ ಬಂದಿದ್ದಾರೆ.
ನಿಜ ನಿಜ
ಅದು ಎಸ್ಪೆಷಲಿ ಇಂಡಿಯಾದವ್ರಿಗೆ ಒಂದು ಶಾಕ್ನೇ ಕೊಟ್ಟಿದ್ರು. ಯಾರೋ ಒಂದು ತ್ರೀ ಹಂಡ್ರೆಡ್ ಪ್ಲಸ್ ಚೇಸ್ ಮಾಡಿರ್ತಾರೆ ಇಂಡಿಯಾ ವಿರುದ್ಧ.
ನಿಜ ನಿಜ
ಸೊ ಇದು ಹರ್ಮನ್ ಪ್ರೀತ್ ಅವ್ರು ಮೊದಲೇ ಗೊತ್ತಿತ್ತು, ಇದು ಒಳ್ಳೆ biting.
ಖಂಡಿತ. Out of the ಬಾಕ್ಸಿಂದ ಮ್ಯಾಚನ್ನು single handed ಆಗಿ ಕೊನೆಯ ಓವರ್ಗಳಲ್ಲಿ ಗೆಲ್ಲಿಸಿದಂಥ ನಡಿನ್ ಡಿ ಕ್ಲಾರ್ಕ್ ಅವರಿಗೆ ಕೋಟಿ ಕೋಟಿ ನಮಸ್ಕಾರಗಳು ಪ್ರತಿಯೊಬ್ಬ ಕನ್ನಡಿಗ ಆರ್ ಸಿ ಬಿ ಫ್ಯಾನ್ಸ್ ವತಿಯಿಂದ. ಸೊ ಮೊದಲನೇ ಮ್ಯಾಚೇ ಈ ಥರ, ಇನ್ನೂ ಸುಮಾರು ಮ್ಯಾಚ್ಗಳು ಬರ್ತಾನೆ ಇರುತ್ತೆ. ಸೊ ನಾವು ನಿಮಗೆ ಪ್ರತಿಯೊಂದು ಮ್ಯಾಚಿನ ವಿಶ್ಲೇಷಣೆ ಕೊಡ್ತಾ ಹೋಗ್ತೀವಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
ನಮಸ್ಕಾರ.
ನಮಸ್ಕಾರ.